ಹಾಯ್, ಹಲೋ, ನಮಸ್ತೆ, welcome welcome back to my channel. ಇವತ್ತಿನ ವ್ಲಾಗಲ್ಲಿ ನಾವೊಂದು ಹೀರೆಕಾಯಿ ಗಿಡ ಹಾಕ್ಕೊಂಡಿದ್ದೀವಿ. ಮತ್ತು ಅದು ಎಷ್ಟು ಕಾಯಿ ಕಚ್ಚಿದೆ ಮತ್ತು ಬದನೆಕಾಯಿ ಗಿಡ ಎಲ್ಲನೂ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕೈದು ಹೂಕೋಸು ಗಿಡನೂ ಹಾಕಿದ್ದೀವಿ. ಅಂದರೆ ಚಿಕ್ಕ ಚಿಕ್ಕ ಗಿಡ ಇನ್ನು ಇನ್ನು ಬರಬೇಕದು. ಅದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಹೀರೆಕಾಯಿ ತುಂಬ ಒಂದು ಶಾರ್ಟ್ಸಲ್ಲೆಲ್ಲ ವೀಡಿಯೋಸ್ ಹಾಕಿದ್ದೀನಿ, ತುಂಬ ಸರಿ ಹಾರ್ವೆಸ್ಟ್ ಮಾಡಿದ್ದೀವಿ. ಆದರೂ ಸಹ ಇದು ಇನ್ನೂ ಹೀರೆಕಾಯಿ ಬರ್ತಾನೇ ಇದೆ ನೋಡಿ. ಎಷ್ಟೊಂದು ಹೂಗಳು ಬಿಟ್ಟಿದೆ ಮತ್ತು ಚಿಕ್ಕ ಚಿಕ್ಕ ಕಾಯಿಗಳಾಗಿದೆ ಎಷ್ಟೊಂದು. ಹೀರೆಕಾಯಿ ತುಂಬ ಸರಿ ಇದು ಒಂದೇ ಗಿಡ ತುಂಬಾ ಹೀರೆಕಾಯಿ ಬಿಟ್ಟಿದೆ. ಮತ್ತು ಒಂದು ಬದನೆಕಾಯಿ ಗಿಡ ಹಾಕಿದ್ದೀವಿ ನೋಡಿ, ಎಷ್ಟು ಚಿಕ್ಕ ಚಿಕ್ಕದಾಗ್ತಾ ಇದೆ. ಮತ್ತು ಇದು ಒಂದು ಬೀಜಕ್ಕೆ ಬಿಟ್ಟಿದ್ದೀವಿ ನಾವು. ಬೀಜ ಮಾಡೋದು ಯಾವಾಗಾರು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾರು ನಾನು ತೋರಿಸ್ತೀನಿ ಹೇಗೆ ಮಾಡ್ತೀವಿ ನಾವು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಹೂಕೋಸು ಗಿಡ, ಇದು ಹೂಕೋಸು ಗಿಡ ನಮ್ಮ ಅಮ್ಮನ ಫ್ರೆಂಡು ಯಾರೋ ಅವರು ನರ್ಸರಿಯಿಂದ ತಂದಿದ್ರಂತೆ. ಸೊ ಅದರಲ್ಲಿ ನಮಗೆ ಒಂದು ಐದಾರು ಗಿಡ ಕೊಟ್ಟಿದ್ದರು. ಎಲ್ಲ ಹಾಕಿದ್ವಿ, ಎಲ್ಲ ಚೆನ್ನಾಗಿ ಬರ್ತಿತ್ತು. ಬಟ್ ಆದರೆ ನಮ್ಮ ಕಡೆ ನಾಯಿಗಳು ಜಾಸ್ತಿ ಇರೋದ್ರಿಂದ ಬಂದು ಬಂದು ಅಲ್ಲೆಲ್ಲ ಮಲ್ಕೊಂಡು ಮೂರು ಗಿಡನ ಹಾಳು ಮಾಡಿಬಿಟ್ಟಿದೆ. ಇದೊಂದು ಗಣಗ್ಲು ಹೂವು, ಈ ಕಲರ್ ಒಂದು ಹಾಕ್ಕೊಂಡಿದ್ದೀವಿ. ಇನ್ನು ವೈಟ್ ಕಲರ್ ಮತ್ತು ಇನ್ನು ಗುಚ್ಚಿ ಬರುತ್ತಲ್ಲ ಆ ಥರದ್ರಲ್ಲಿ ಇನ್ನೂ ಒಂದೆರಡು ಥರ ಹಾಕಬೇಕು. ಈಗ ಸದ್ಯಕ್ಕೆ ಇನ್ನೂ ಹಾಕಿಲ್ಲ, ಯಾವಾಗಾದ್ರು ತರಿಸಿ ಹಾಕಬೇಕು. ಕೆಲವೊಂದು ಗಿಡಗಳನ್ನ ಇನ್ನೂ ನಾವು ನರ್ಸರೀಲಿ ಬುಕ್ ಮಾಡಿದ್ದೀವಿ, ತಗೊಬರ್ಬೇಕು. ಇದು ಬದನೆಕಾಯಿ ಗಿಡ. ಮತ್ತು ಇದೊಂದು ನರ್ಸರಿಯಿಂದನೇ ತಂದಾಕಿದ್ದೀನಿ. ಮಳ್ಳೆ ಹೂವು ದೊಡ್ಡದಾದರೆ ತುಂಬಾ ಹೂವು ಆಗುತ್ತೆ ಇದರಿಂದ. ಸೊ ಅದಕ್ಕೆ ಇದೊಂದು ಎರಡು ಗಿಡ ಹಾಕ್ಕೊಂಡಿದ್ದೀವಿ. ಒಂದು ಉದ್ದ ಮಲ್ಲೆ ಮಳ್ಳೆ ಮತ್ತು ಇದು ಒಂದು ಸ್ವಲ್ಪ ಚಿಕ್ಕದ ಮಳ್ಳೆ ನೋಡಿ, ಈ ಥರ ಬರುತ್ತೆ, ಇಷ್ಟು ಉದ್ದ ಬರುತ್ತೆ ತೊಟ್ಟು. ಅದರ ಫ್ರೇಗ್ರೆನ್ಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹೀರೆಕಾಯಿಗಳು ನೋಡಿ, ಇಲ್ಲಿ ನೋಡಿ ಬದನೆಕಾಯಿ ಇನ್ನೂ ಅದು ತೆಗಿತಾ ತೆಗಿತಾ ನಾವು ಹಾಕ್ತಾನೇ ಇದೆ, ತುಂಬಾ ಆಗ್ತಾಯಿದೆ ಹೀರೆಕಾಯಿ ಅಂತೂ. ಚಿಕ್ಕ ಚಿಕ್ಕ ಹೀರೆಕಾಯಿ ತುಂಬ ಇದೆ ಇನ್ನೂ. ಆದರೆ ನಮಗೊಂದು ಪ್ರಾಬ್ಲಮ್ ಅಂದರೆ ನಾಯಿಗಳು ಮತ್ತು ರೋಡಲ್ಲಿ ಓಡಾಡೋ ಅಂಥ ಜನಗಳು ಇಬ್ಬರೂ ಅಷ್ಟೇ. ಆ ಹೀರೆಕಾಯಿ ಬಿಟ್ಟಿದ್ರೆ ರೋಡ್ ಸೈಡಿಗೆ ಹಾಕಿರೋದ್ರಿಂದ ಕಿತ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಆಮೇಲೆ ಈ ನಾಯಿಗಳೆಲ್ಲ ಬಂದು ಅದರಲ್ಲಿ ಅಂದರೆ ಓಡಾಡ್ಬೇಕಾದ್ರೆ ಅಥವಾ ಓಡಿಸ್ಕೊಂಡು ಇನ್ನೊಂದು ನಾಯಿ ಬಂದಾಗೆಲ್ಲ ಅದರೊಳಗಡೆ ಎಲ್ಲ ನುಗ್ಗಿ ಅಥವಾ ಇದೆಲ್ಲ ಮಾಡಿ ಆ ಎಲೆ ಹಬ್ಬಿರೋದು ಗಿಡನೆಲ್ಲ ಕಿತ್ಬಿಡುತ್ತೆ. ಸೊ ಅದರಿಂದ ಅದೊಂದು ಬೇಜಾರು. ನಾವು ಆದ್ರೂ ಎಷ್ಟಾಗುತ್ತೋ ಅಷ್ಟು ಕಾಪಾಡ್ಕೊಂಡಿದ್ದೀವಿ. ಆದರೆ ಜನಗಳನ್ನ ಮಾತ್ರ ನಾವೇನೂ ಹೇಳೋಕ್ಕಾಗಲ್ಲ. ಸೊ ಯಾರೋ ಒಂದು ಬಟರ್ ಫ್ರೂಟ್ ಸಿಕ್ಕಿತ್ತು. ಸೊ ಅದರಿಂದ ಈಗ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಅದರಲ್ಲಿರುವಂಥ ಬೀಜನ ತಗೊಂಡು ಮತ್ತೆ ನಾವು ಒಂದು ಗಿಡ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದರಿಂದನೇ ಗಿಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಈ ಬೀಜನ ನಾನು ನೀಟಾಗಿ ಕಟ್ ಮಾಡಿ ಬಟರ್ ಫ್ರೂಟ್ನ ಬೀಜ ಮಾತ್ರ ತೊಗೊಂಡಿದ್ದೀನಿ. ಯಾರೋ ಒಬ್ಬರು ಒಂದು ಹಣ್ಣು ಇಸ್ಕೊಂಡೋಗಿದ್ರು. ಈ ಎರಡು ಹಣ್ಣು ನಮ್ಮ ಮರದಲ್ಲೇ ಬೆಳೆದಿರೋ ಅಂಥದ್ದು, ನಾವು ಹಾಕಿರೋವಂಥ ಬಟರ್ ಫ್ರೂಟ್ ಮರದಲ್ಲಿ. ಸೊ ಅವರು ರಿಟರ್ನ್ ತಂದ್ಕೊಟ್ಟಿದ್ದಾರೆ ಬೀಜ, ನಾವು ಗಿಡ ಹಾಕ್ತೀವಿ ಅಂತೇಳಿ. ಅದನ್ನು ಈಗ ನಮ್ಮಮ್ಮ ಹಾಕ್ತಿದ್ದಾರೆ.
ಈ ಡಬ್ಬಕ್ಕೆ ನಾವೇನೂ ಹಾಕಿಲ್ಲ, ಸ್ವಲ್ಪ ಮಣ್ಣು, ಸ್ವಲ್ಪ ತೆಂಗಿನಕಾಯಿದು ಸಿಪ್ಪೆ, ನಾರು, ಕೋಕೋಫೀಟ್ ಅಂತಾರಲ್ಲ ಅದು. ಈ ಡಬ್ಬಕ್ಕೆ ಸ್ವಲ್ಪ ಡ್ರೈನೇಜ್ ಹೋಲ್ ಮಾಡಿದ್ದೀವಿ. ಮತ್ತು ನಾವು ಕಿಚನಲ್ಲಿ ಸಿಗೋಂಥ ವೇಸ್ಟ್ ಆಗಿರ್ಬೋದು ಅಥವಾ ಎಲೆಗಳಾಗಿರ್ಬೋದು ಎಲ್ಲನೂ ಮಣ್ಣಲ್ಲಿ ನಮ್ಮದೇ ಸ್ವಲ್ಪ ಜಾಗ ಇರೋದ್ರಿಂದ ಅಲ್ಲಿ ಗುಂಡಿ ಬಗ್ದು ಅದರೊಳಗೆಲ್ಲ ಇದನ್ನು ತುಂಬಿ, ಕಿಚನ್ ವೇಸ್ಟ್ ಆಗಲಿ ಎಲೆಗಳಾಗಲಿ ಅದೆಲ್ಲ ತುಂಬಿ ಅದ್ರ ಮೇಲೆ ಮಣ್ಣು ಹಾಕಿ ಕೊಳೆಯೋಕೆ ಬಿಡ್ತೀವಿ. ಆವಾಗ ನಮಗೆ ಈ ಥರ ಗೊಬ್ಬರ ಸಿಗುತ್ತೆ. ಸೊ ಅದನ್ನು ಸ್ವಲ್ಪ ಹಾಕಿ ನಾವು ಮಿಕ್ಸ್ ಮಾಡಿ ಮಣ್ಣನ್ನು ತೆಗ್ದು ತೊಗೊಂಡಿದ್ದೀವಿ. ತೊಗೊಂಡು ಈಗ ಹಾಕಿ ಇದನ್ನ ಮುಚ್ತಾ ಇದ್ದೀವಿ ಮಣ್ಣಲ್ಲಿ ಸ್ವಲ್ಪ. ಮೇಲ್ಗಡೆ ಒಂದು ಸ್ವಲ್ಪ ನೀರು ಚುಮ್ಕಿಸ್ತಾ ಇದ್ದೀನಿ. ನೆಕ್ಸ್ಟು ಈ ಮೊಳಕೆ ಬಂದಮೇಲೆ ನಾನು ಈ ಗಿಡ ಹೇಗೆ ಬಂದಿದೆ ಅಂತ ತೋರಿಸ್. ನಾವು ಹಾಕಿರೋ ದಾಳಿಂಬೆ ಗಿಡದಲ್ಲಿ ದಾಳಿಂಬೆಗಳು ಹಣ್ಣಾಗಿದೆ. ಇದು ಮ ಫಸ್ಟು ಹಣ್ಣಾಗಿರೋದು ಈ ಮರದಲ್ಲಿ. ಈಗಂತೂ ತುಂಬಾ ಕಾಯಿಗಳು ಕಚ್ಚಿದೆ, ತುಂಬಾ ಹೂಗಳಾಗಿದೆ, ತುಂಬಾ ಹಣ್ಣಿಗೆ ಬರೋ ಥರ ಇದ್ದಾವೆ ದಾಳಿಂಬೆ ಕಾಯಿಗಳು. ಇದು ಆಲ್ರೆಡಿ ಹಣ್ಣಾಗಿದೆ ನಾಲ್ಕು ನಾಲ್ಕು ಸಹ ಎಷ್ಟು ಚೆನ್ನಾಗಿತ್ತು ಮತ್ತು ಎಷ್ಟು ಕಲರು. ನಾವೇನು ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಹಾಕಲ್ಲ, ಬಟ್ ಆದರೂ ಎಷ್ಟು ಚೆನ್ನಾಗಿತ್ತು, ಎಷ್ಟು ರುಚಿಯಾಗಿತ್ತು ಗೊತ್ತಾ. ಆರ್ಗ್ಯಾನಿಕಲ್ಲೇ ಬೆಳೆದಿರೋವಂಥದ್ದು ನೋಡಿ. ಒಳಗಡೆ ಈ ಥರ ಕಲರ್ ಇತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಧನ್ಯವಾದಗಳು.